Hello, hi, good evening friends. 24 May 2017ರ ಪ್ರಚಲಿತ ಘಟನೆಗಳನ್ನು ನಾವು ಇಲ್ಲಿ ಡಿಸ್ಕಸ್ ಮಾಡೋಣ. Let start. Bharat ಎರಡನೇ ಅತಿದೊಡ್ಡ ಸ್ಟೀಲ್ ಉತ್ಪಾದಕ ರಾಷ್ಟ್ರ. ಭಾರತದಲ್ಲಿ 2016ನೇ ಇಸ್ವಿಯಲ್ಲಿ 33.2 ಲಕ್ಷ ಟನ್ ಸ್ಟೇನ್ಲೆಸ್ ಸ್ಟೀಲ್ ಉತ್ಪಾದನೆಯಾಗಿದೆ. ಆ ಒಂದು ಉತ್ಪಾದನೆಯಾಗುವುದರ ಮೂಲಕ ವಿಶ್ವದಲ್ಲಿ ಎರಡನೇ ಸ್ಥಾನವನ್ನು ಪಡೆದುಕೊಂಡಿದೆ. ಸ್ಟೀಲ್ ಉತ್ಪಾದನೆಯಲ್ಲಿ ಮೊದಲು ಜಪಾನ್ ಮುಂದಿತ್ತು, ಅದಕ್ಕೆ ಈಗ ಹಿಂದುಕ್ಕಿ ನಮ್ಮ ಭಾರತ ಎರಡನೇ ಸ್ಥಾನವನ್ನು ಪಡೆದುಕೊಂಡಿದೆ. ಅಂದರೆ ವಿಶ್ವದಲ್ಲಿ ಎರಡನೇ ಅತಿ ಹೆಚ್ಚು ಸ್ಟೀಲ್ ಉತ್ಪಾದಕ ರಾಷ್ಟ್ರ ಎಂಬ ಹೆಗ್ಗಳಿಕೆಗೆ ಪಾತ್ರವನ್ನಾಗಿದೆ. ಅಂತಾರಾಷ್ಟ್ರೀಯ ಸ್ಟೇನ್ಲೆಸ್ ಸ್ಟೀಲ್ ವೇದಿಕೆ ಟೋಕಿಯೋದಲ್ಲಿ ನಡೆದ ವಾರ್ಷಿಕ ಸಮ್ಮೇಳನದಲ್ಲಿ ಬಿಡುಗಡೆ ಮಾಡಿರುವ ಒಂದು ವರದಿ ಪ್ರಕಾರ ಈ ಒಂದು ಅಂಶ ಬಹಿರಂಗವಾಗಿದೆ. ಭಾರತ ಈ 2015ಕ್ಕೆ ಕಂಪೇರ್ ಮಾಡಿದ್ರೆ 2016ರಲ್ಲಿ 9% ಸ್ಟೀಲ್ ಉತ್ಪಾದನೆಯಲ್ಲಿ ಏರಿಕೆಯನ್ನಾಗಲಾಗಿದೆ. ಇದಕ್ಕೆ ಪ್ರಮುಖ ಕಾರಣ ಏನಂದರೆ ಮೇಕ್ ಇನ್ ಇಂಡಿಯಾ ಯೋಜನೆ, ಸ್ಮಾರ್ಟ್ ಸಿಟಿ ಯೋಜನೆಗಳು ಹಾಗೂ ನೂತನ ಮೂಲಸೌಕರ್ಯ ಯೋಜನೆಗೆ ಅನುಷ್ಠಾನದಿಂದ ಈ ಒಂದು ಸ್ಟೀಲ್ ಉತ್ಪಾದನೆಯು ಏರಿಕೆಯಾಗಿದೆ. ಎಷ್ಟು? 9%. 2015ಕ್ಕಿಂತ 2016ರಲ್ಲಿ 9% ಈ ಒಂದು ಸ್ಟೀಲ್ ಉತ್ಪಾದನೆಯಲ್ಲಿ ಏರಿಕೆಯಾಗಿದೆ ಎಂದು ಈ ಒಂದು ಮಾಹಿತಿಯನ್ನ ಭಾರತೀಯ ಸ್ಟೇನ್ಲೆಸ್ ಸ್ಟೀಲ್ ಅಭಿವೃದ್ಧಿ ಸಂಸ್ಥೆ ತಿಳಿಸಿದೆ. ಹಾಗಾಗಿ ನೆನಪಿಟ್ಕೊಳ್ಳಿ, ನಮ್ಮ ಭಾರತ ಅತಿ ದೊಡ್ಡ ಸ್ಟೀಲ್, ಎರಡನೇ ಅತಿ ದೊಡ್ಡ ಸ್ಟೀಲ್ ಉತ್ಪಾದಕ ರಾಷ್ಟ್ರವಾಗಿ ಹೊರಹೊಮ್ಮಿದೆ. 5 ದಿನದಲ್ಲಿ 2 ಬಾರಿ ಎವರೆಸ್ಟ್ ಹತ್ತಿದ ಮಹಿಳೆ ಭಾರತದ ಪರ್ವತಾರೋಹಿ ಅಂಶು ಜಪ್ಸೇಪಾ. ಇವರು ಅತಿ ಎತ್ತರದ ಮೌಂಟ್ ಎವರೆಸ್ಟ್ ಪರ್ವತವನ್ನು 5 ದಿನದಲ್ಲಿ 2 ಬಾರಿ ಹತ್ತುವುದರ ಮೂಲಕ ದಾಖಲೆಯನ್ನು ನಿರ್ಮಿಸಿದ್ದಾರೆ. ಭಾರತದ ಧ್ವಜವನ್ನು ಪರ್ವತದ ಎತ್ತರಕ್ಕೆ ಹಾರಿಸಿದ ಇವರು ಕಡಿಮೆ ಅವಧಿಯಲ್ಲಿ ಹೆಚ್ಚು ಬಾರಿ ಮೌಂಟ್ ಎವರೆಸ್ಟ್ ಅನ್ನು ಹತ್ತಿದ ವಿಶ್ವದ ಮೊದಲ ಮಹಿಳೆ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಇವರು ಹುಟ್ಟಿದ್ದು ಅರುಣಾಚಲ್ ಪ್ರದೇಶದ ವೆಸ್ಟ್ ಕಾಮೆಂಗ್ ಜಿಲ್ಲೆಯ ಬೊಮ್ಮಿಲ್ಡಾದಲ್ಲಿ. ಚಿಕ್ಕಂದಿನಲ್ಲೇ ಇವರು ಪರ್ವತಾರೋಹಣದಲ್ಲಿ ಆಸಕ್ತಿಯನ್ನು ಹೊಂದಿದರು. 2011ರ ಮೇ 12ರಿಂದ 21ರವರೆಗೆ 2 ಬಾರಿ ಮೌಂಟ್ ಎವರೆಸ್ಟ್ ಅನ್ನು ಹತ್ತಿದರು ಮತ್ತು 2013ರಲ್ಲಿ ಇನ್ನೊಂದು ಸರ್ತಿ ಅಂದರೆ ಮೂರನೇ ಬಾರಿ ಮೌಂಟ್ ಎವರೆಸ್ಟ್ ಅನ್ನು ಹತ್ತುವುದರ ಮೂಲಕ ಇವರು ಒಂದು ದಾಖಲೆಯನ್ನು ನಿರ್ಮಿಸಿದರು. ಮತ್ತು ಈಗ 5 ದಿನದಲ್ಲಿ 2 ಬಾರಿ ಜಗತ್ತಿನ ಅತಿ ಎತ್ತರದ ಪರ್ವತ ಹತ್ತಿರುವುದು ಈ ಒಂದು ದೇಶದ ಹೆಮ್ಮೆಯ ಕಿರೀಟಕ್ಕೆ ಇವರು ಗುರಿಯಾಗಿದ್ದಾರೆ. ಇವರು 2012ರಿಂದ 13ರಲ್ಲಿ ಸ್ವಚ್ಛ ಭಾರತ ಬ್ರಾಂಡ್ ರಾಯಭಾರಿ ಆಗಿದ್ದರು ಮತ್ತು ಅಲ್ಲದೆ ಈಶಾನ್ಯ ಪ್ರವಾಸೋದ್ಯಮದ ರಾಯಭಾರಿಯಾಗಿಯೂ ನೇಮಕವಾಗಿದ್ದಾರೆ.
ವಾಯು ಮಾಲಿನ್ಯ ರಕ್ಷಣೆಗೆ ನ್ಯಾಸೋ ಫಿಲ್ಟರ್. ದೆಹಲಿ ಐಐಟಿ ಸಂಶೋಧಕರು ಮಾಲಿನ್ಯದಿಂದ ರಕ್ಷಣೆ ದೊರಕಿಸುವ ಒಂದು ನಿಟ್ಟಿನಲ್ಲಿ ಪರಿಣಾಮಕಾರಿಯಾಗಿ ಕೆಲಸವನ್ನು ಮಾಡುವ ನ್ಯಾಸೋ ಫಿಲ್ಟರ್ ಇದೊಂದು ಉಸಿರಾಟದ ಫಿಲ್ಟರ್, ಅದನ್ನು ಅಭಿವೃದ್ಧಿಪಡಿಸಿದ್ದಾರೆ.
ಓಕೆ, ಇವರ ಹೆಸರು ಅಂಶು ಜಂಸೇಪಾ. ಇವರೊಬ್ಬರು ನಮ್ಮ ಭಾರತದ ಪರ್ವತಾರೋಹಿ.
ಈ ನ್ಯಾಸೋ ಫಿಲ್ಟರ್ ಇಂದ 95% ಧೂಳು ಮತ್ತು ವಾಯು ಮಾಲಿನ್ಯ ತಡೆಗಟ್ಟಬಲ್ಲ ಒಂದು ಸಾಮರ್ಥ್ಯವನ್ನು ಈ ನ್ಯಾಸೋ ಫಿಲ್ಟರ್ ಹೊಂದಿದೆ. ಇದರ ವೆಚ್ಚ ಕೇವಲ 10 ರೂಪಾಯಿ. ಅಂದರೆ 10 ರೂಪಾಯಿ ವೆಚ್ಚದಲ್ಲಿ ಈ ಒಂದು ನ್ಯಾಸೋ ಫಿಲ್ಟರ್ನ ಅವರು ರೆಡಿ ಮಾಡಿದ್ದಾರೆ.
ಪ್ರಯೋಗಗಳಲ್ಲಿ ಈ ಒಂದು ನ್ಯಾಸೋ ಫಿಲ್ಟರ್ ಯಶಸ್ವಿಯಾಗಿ ಕಂಡಿದೆ, ಅಂದರೆ ಬಳಕೆಯನ್ನು ಆಗಿದೆ. ಇದು ಮಾರುಕಟ್ಟೆಗೆ ಪರಿಚಯವಾಗುವುದು ಒಂದು ಬಾಕಿ ಉಳಿದಿದೆಯಂತೆ. ವಾಯು ಮಾಲಿನ್ಯದಿಂದ ರಕ್ಷಣೆ ನೀಡುವ ಈ ಒಂದು ಸಂಶೋಧನೆಗೆ ಇತ್ತೀಚೆಗಷ್ಟೇ ರಾಷ್ಟ್ರೀಯ ಸ್ಟಾರ್ಟ್ಅಪ್ ಪ್ರಶಸ್ತಿಯನ್ನು ದೊರೆತಿದೆ. ಈ ನ್ಯಾಸೋ ಫಿಲ್ಟರ್ 8 ಗಂಟೆಗಳ ಕಾಲ ರಕ್ಷಣೆಯನ್ನು ಒದಗಿಸಬಲ್ಲ ಒಂದು ಸಾಧನ. ಅದೇ ರೀತಿ ಬ್ಯಾಕ್ಟೀರಿಯಾ ಗಾತ್ರದ ಅತ್ಯಂತ ಚಿಕ್ಕ ಕಣಗಳನ್ನು ಸಹ ತಡೆಯಬಲ್ಲ ಒಂದು ಸಾಮರ್ಥ್ಯವನ್ನು ಈ ನ್ಯಾಸೋ ಫಿಲ್ಟರ್ ಹೊಂದಿದೆ. ಇತ್ತೀಚೆಗಷ್ಟೇ ಜಾಗತಿಕ ವಾಯು ಮಾಲಿನ್ಯ ವರದಿ ಏನು ಬಿಡುಗಡೆಯಾಗಿದೆ, ಅದರ ಪ್ರಕಾರ ಭಾರತದಲ್ಲಿ ಮಾರಣಾಂತಿಕ ವಾಯು ಮಾಲಿನ್ಯ ಚೀನಾಕ್ಕಿಂತ ಜಾಸ್ತಿ ಇದೆ. ಈ ಒಂದು ಮಾಹಿತಿಯನ್ನು, ಈ ಒಂದು ಅಧ್ಯಯನವನ್ನು ಬೋಸ್ಟನ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಮತ್ತು ಹೆಲ್ತ್ ಎಫೆಕ್ಟ್ ಇನ್ಸ್ಟಿಟ್ಯೂಟ್ ಇವೆರಡು ಜಂಟಿಯಾಗಿ ಅಧ್ಯಯನ ಮಾಡಿ ಈ ಒಂದು ಮಾಹಿತಿಯನ್ನು ಹೇಳಿದ್ದಾರೆ. ಪ್ರತಿ ವರ್ಷ ನಮ್ಮ ಭಾರತದಲ್ಲಿ ಸರಾಸರಿ 1.1 ದಶಲಕ್ಷ ಅಕಾಲಿಕ ಸಾವುಗಳಾಗ್ತಿದ್ದಾವೆ. ಅದರಲ್ಲಿ 50% ಸಾವುಗಳು ಈ ವಾಯು ಮಾಲಿನ್ಯದಿಂದ ಆಗ್ತದವೆ. ಹಾಗಾಗಿ ಆ ವಾಯು ಮಾಲಿನ್ಯದಿಂದ ರಕ್ಷಣೆಯನ್ನು ದೊರಕಿಸುವ ನಿಟ್ಟಿನಲ್ಲಿ ಪರಿಣಾಮಕಾರಿ ಒಂದು ಕೆಲಸ ಮಾಡುವ ರೆಸ್ಪಿರೇಷನ್ ಫಿಲ್ಟರ್, ಉಸಿರಾಟದ ಫಿಲ್ಟರ್, ಅದು ನ್ಯಾಸೋ ಫಿಲ್ಟರ್ನ ದೆಹಲಿ IIT ಸಂಶೋಧಕರು ಕಂಡುಹಿಡಿದಿದ್ದಾರೆ, ಪರಿಚಯವನ್ನು ಮಾಡಿದ್ದಾರೆ. ಪರಿಸರ ಸಚಿವರಾಗಿ ಹರ್ಷವರ್ಧನ್ ಅಧಿಕಾರಕ್ಕೆ. ಕೇಂದ್ರ ಪರಿಸರ ಸಚಿವರಾಗಿದ್ದ ಅನಿಲ್ ಮಾಧವ್ ದವೆ ಅವರ ನಿಧನವಾಗಿದೆ. ನಿಧನದಿಂದಾಗಿ ಆ ಒಂದು ಸ್ಥಾನ ತೆರವಾಗಿತ್ತು. ಹಾಗಾಗಿ ಆ ಒಂದು ಸ್ಥಾನದಲ್ಲಿ ಹರ್ಷವರ್ಧನ್ ಅವರಿಗೆ ನೇಮಕ ಮಾಡಲಾಗಿದೆ. ಹರ್ಷವರ್ಧನ್ ಅವರು ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರು. ಈಗ ಅವರಿಗೆ ಈ ಕೇಂದ್ರ ಪರಿಸರ ಸಚಿವಾಲಯದ ಹೊಣೆಯನ್ನ ಇವರಿಗೆ ಹೆಚ್ಚುವರಿಯಾಗಿ ನೀಡಲಾಗಿದೆ ಹರ್ಷವರ್ಧನ್ ಅವರಿಗೆ. ಹಾಗಾಗಿ ಪರಿಸರ ಸಚಿವರಾಗಿ ಹರ್ಷವರ್ಧನ್ ಅವರು ಅಧಿಕಾರವನ್ನ ಸ್ವೀಕರಣೆ ಮಾಡಿದ್ದಾರೆ. ದೇಶದ ಮೊದಲ ಸ್ಮಾರ್ಟ್ ಗ್ರಿಡ್ ಯೋಜನೆ Indian Institute of Engineering Science and Technology IISET ಇವರು ರಾಷ್ಟ್ರದ ಮೊದಲ ಸ್ಮಾರ್ಟ್ ಗ್ರಿಡ್ ಯೋಜನೆಯನ್ನು ಯಶಸ್ವಿಯಾಗಿ ಅಭಿವೃದ್ಧಿಪಡಿಸಿದ್ದಾರೆ. ನವೀಕರಿಸಬಹುದಾದ ಮೂಲಗಳಿಂದ ಅಂದರೆ ರಿನ್ಯೂವಲ್ ಎನರ್ಜಿ, ಆ ಮೂಲಗಳಿಂದ ವಿದ್ಯುತ್ ಉತ್ಪಾದಿಸುವ ಯೋಜನೆ ಇದಾಗಿದ್ದು ಸದ್ಯದಲ್ಲಿ ಇದಕ್ಕೆ ಚಾಲನೆಯನ್ನು ದೊರೆಯಲಿದೆ. ಈ ಸ್ಮಾರ್ಟ್ ಗ್ರಿಡ್ ಯೋಜನೆ ಅಡಿ ಹವಾಮಾನ ಪರಿಸ್ಥಿತಿ ಮತ್ತು ತ್ಯಾಜ್ಯಗಳ ಲಭ್ಯತೆಯ ಆಧಾರದ ಮೇರೆಗೆ ಸೌರ, ಪವನ ಮತ್ತು ತರಕಾರಿ ತ್ಯಾಜ್ಯ ಸಂಪನ್ಮೂಲಗಳಿಂದ ವಿದ್ಯುತ್ತನ್ನು ಉತ್ಪಾದನೆ ಮಾಡಲಾಗ್ತದೆ. ಇಂಥ ಒಂದು ವಿದ್ಯುತ್ ಯೋಜನೆ ದೇಶದಲ್ಲಿ ಇದೆ ಮೊದಲಂತೆ. ಈ ಒಂದು ಸ್ಮಾರ್ಟ್ ಗ್ರಿಡ್ ಯೋಜನೆಯನ್ನು ಅಭಿವೃದ್ಧಿಪಡಿಸಿದವರು Indian Institute of Engineering Science and Technology. ಇದು ನಮ್ಮ ರಾಷ್ಟ್ರದ ಮೊದಲ ಸ್ಮಾರ್ಟ್ ಗ್ರಿಡ್ ಯೋಜನೆ. ಇದರಿಂದ ವಿದ್ಯುತ್ ಉತ್ಪಾದನೆಯನ್ನು ಮಾಡ್ತಾರೆ. ಆ ವಿದ್ಯುತ್ ಉತ್ಪಾದನೆಗೆ ಏನು ಯೂಸ್ ಮಾಡ್ತಾರೆ ಅಂದರೆ ತ್ಯಾಜ್ಯ ಸಂಪನ್ಮೂಲಗಳು ಮತ್ತು ಸೌರ, ಪವನ ಮತ್ತು ತರಕಾರಿ ತ್ಯಾಜ್ಯ ಸಂಪನ್ಮೂಲಗಳಿಂದ ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತಾರೆ. ರೋಹನ್ಗೆ ಇಂಟರ್ನ್ಯಾಷನಲ್ ಪ್ರೆಸಿಡೆನ್ಸ್ ಪ್ರಶಸ್ತಿ. ವನ್ಯಜೀವಿ ಮತ್ತು ಪರಿಸರ ವ್ಯಂಗ್ಯ ಚಿತ್ರಗಾರ ಭಾರತದ ರೋಹನ್ ಚಕ್ರವರ್ತಿಗೆ ಈ ವರ್ಷದ WWF international presidents ಪ್ರಶಸ್ತಿಯನ್ನು ದೊರೆತಿದೆ. ಇವರು ವನ್ಯಜೀವಿ ಚಿತ್ರ ಬಿಡಿಸುವುದರ ಮೂಲಕ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪರಿಸರ ಸಂರಕ್ಷಣೆ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತಾ ಇದ್ದಾರೆ. ಹಾಗಾಗಿ ಆ ಒಂದು ಸಾಧನೆಯನ್ನು ಪರಿಗಣಿಸಿ, ಆ ಒಂದು ಅಂಶವನ್ನು ಪರಿಗಣಿಸಿ ಇವರಿಗೆ WWF international presidents ಪ್ರಶಸ್ತಿಯನ್ನು ದೊರೆತಿದೆ. ಇವರು ಮೂಲತಃ ನಾಗ್ಪುರದವರಾದ ಇವರು ಚಿಕ್ಕನಿಂದಲೇ ಪಕ್ಷಿ ವೀಕ್ಷಣೆಯಲ್ಲಿ ಆಸಕ್ತಿಯನ್ನು ಹೊಂದಿದರು. ಪ್ರತಿನಿತ್ಯ ನಗ್ಜೀರಿಯಾ ವನ್ಯಜೀವಿ ಅಭಯಾರಣ್ಯದಲ್ಲಿ ಪ್ರಾಣಿಗಳನ್ನು ವೀಕ್ಷಿಸಿದರು. ವನ್ಯಜೀವಿ ಕುರಿತಾಗಿ ಅಪಾರ ಕಾಳಜಿಯನ್ನು ಹೊಂದಿದ್ರು. ಹಾಗಾಗಿ ಇವರು ಸಂರಕ್ಷಣೆ ಕುರಿತಂತೆ ತಮ್ಮ ಪೆನ್ನಿನ ರೇಖೆಯಲ್ಲಿ ಜನಸಾಮಾನ್ಯರಿಗೆ ಅರಿವು ಮೂಡಿಸ್ತಾ ಇದ್ರು ಈ ಒಂದು ಪರಿಸರದ ಬಗ್ಗೆ. ಇವರೊಬ್ಬರು ವನ್ಯಜೀವಿ ಮತ್ತು ಪರಿಸರ ವ್ಯಂಗ್ಯ ಚಿತ್ರಗಾರ. ಇವರಿಗೆ ಅಂದರೆ ರೋಹನ್ ಚಕ್ರವರ್ತಿಗೆ ಈ ವರ್ಷದ WWF international presidents ಪ್ರಶಸ್ತಿಯನ್ನು ದೊರೆತಿದೆ. ಅದೇ ರೀತಿ UN development programme ಇವರು ಆಯೋಜಿಸಿದ್ದ cartoon contest and climate change ಎಂಬ ಒಂದು ಆಯೋಜಿಸಿದ ಪ್ರೋಗ್ರಾಮಲ್ಲಿ ಇವರಿಗೆ ಮೊದಲ ಬಹುಮಾನವನ್ನು ಇವರು ಪಡೆದುಕೊಂಡಿದ್ದಾರೆ. ಇಂಟೆಲ್ ವಿಜ್ಞಾನ ಸ್ಪರ್ಧೆಯಲ್ಲಿ ಪ್ರಶಸ್ತಿ ಪಡೆದ Prashant. Intel international science and engineering fair ಇದು ನಡೆದಿದ್ದು ಅಮೆರಿಕದಲ್ಲಿ. ಇದು ಪ್ರೌಢಶಾಲಾ ವಿದ್ಯಾರ್ಥಿಗಳಿಗಾಗಿ ನಡೆಸಲಾಗುವ ಅಂತಾರಾಷ್ಟ್ರೀಯ ಮಟ್ಟದ ಒಂದು ವಿಜ್ಞಾನ ಸ್ಪರ್ಧೆ. ಈ ಒಂದು ಸ್ಪರ್ಧೆಯಲ್ಲಿ ಭಾರತದ ಪ್ರಶಾಂತ್ ರಂಗನಾಥ್ ಇವರು ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ಈ ಒಂದು ಸ್ಪರ್ಧೆಯಲ್ಲಿ ವಿವಿಧ ದೇಶಗಳಿಂದ ಒಟ್ಟು 1700 ವಿದ್ಯಾರ್ಥಿಗಳು ಭಾಗವಹಿಸಿದರು. ಮತ್ತೆ ನಮ್ಮ ಭಾರತದಿಂದ ಈ ಒಂದು ಸ್ಪರ್ಧೆಯಲ್ಲಿ ವಿವಿಧ ರಾಜ್ಯಗಳ 20 ವಿದ್ಯಾರ್ಥಿಗಳು ಸ್ಪರ್ಧಿಸಿದ್ದರು. ಪರಿಸರ ಇಂಜಿನಿಯರಿಂಗ್ ವಿಭಾಗದಲ್ಲಿ ಈ ಜಮ್ಶೆಡ್ಪುರ್ನ ಕಾರ್ಮೆಲ್ ಜೂನಿಯರ್ ಕಾಲೇಜಿನ ಪ್ರಶಾಂತ್ ಅವರು ರಾಸಾಯನಿಕ ಗೊಬ್ಬರಗಳ ಜೈವಿಕ ವಿಘಟನೆ ಎಂಬ ಅಧ್ಯಯನದ ವಿಷಯ ಮಂಡನೆಗಾಗಿ ಪ್ರಶಾಂತ್ ಅವರು ಈ ಒಂದು ಇಂಟೆಲ್ ವಿಜ್ಞಾನ ಸ್ಪರ್ಧೆಯಲ್ಲಿ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ಇವರ ಜೊತೆಗೆ ನಮ್ಮ ಭಾರತ ಮೂಲದ ಅಂದರೆ ಅಮೆರಿಕದಲ್ಲಿ ನೆಲೆಸಿರುವ ಭಾರತ ಮೂಲದ 4 ವಿದ್ಯಾರ್ಥಿಗಳು ವಿವಿಧ ವಿಭಾಗದಲ್ಲಿ ಸ್ಪರ್ಧೆಯಲ್ಲಿ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ಇಲ್ಲಿ ಇಂಪಾರ್ಟೆಂಟ್ ಆಗಿ ನೆನಪಿಟ್ಕೊಳ್ಳೋದು ನಮ್ಮ ಭಾರತದ ಪ್ರಶಾಂತ್ ರಂಗನಾಥ್ ಇವರು ಎನ್ವಿರಾನ್ಮೆಂಟಲ್ ಇಂಜಿನಿಯರಿಂಗ್ ಅಲ್ಲಿ ಅಂದರೆ ಪರಿಸರ ಇಂಜಿನಿಯರಿಂಗ್ ವಿಭಾಗದಲ್ಲಿ ಇವರು ಈ ಒಂದು ಇಂಟೆಲ್ ವಿಜ್ಞಾನ ಸ್ಪರ್ಧೆಯಲ್ಲಿ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ಭಾರತ ಇಸ್ರೇಲ್ 4,000 ಕೋಟಿ ರೂಪಾಯಿ ಒಪ್ಪಂದ. ದೇಶದ ನೌಕಾಪಡೆಯ 4 ಹಡಗುಗಳಿಗೆ ಮುಂದುವರಿದ ಸುದೀರ್ಘ ದೂರಗಾಮಿ ಮತ್ತು ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಯನ್ನು ಪೂರೈಸಲು ಭಾರತ ಇಸ್ರೇಲ್ನೊಂದಿಗೆ 4,000 ಕೋಟಿ ರೂಪಾಯಿ ಮೌಲ್ಯದ ಒಂದು ಒಪ್ಪಂದವನ್ನು ಮಾಡಿಕೊಂಡಿದೆ. ಇದು ಮೇಕ್ ಇನ್ ಇಂಡಿಯಾ ಕಾರ್ಯಕ್ರಮಕ್ಕೆ ಉತ್ತೇಜನ ನೀಡಲಿದ್ದು, ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ BEL ಜೊತೆಗೆ ಜಂಟಿಯಾಗಿ ಕಾರ್ಯಗತಗೊಳ್ಳಲಿದಂತೆ. ಈ ಒಂದು ಒಪ್ಪಂದದ ಮುಖಾಂತರ ಏನು ಈ ಒಂದು ದೂರಗಾಮಿ ಮತ್ತು ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಯನ್ನು ಪೂರೈಸಲು ಏನು ಭಾರತ ಇಸ್ರೇಲ್ನೊಂದಿಗೆ ಒಪ್ಪಂದ ಮಾಡಿಕೊಂಡಿದೆ, ಆ ಒಂದು ಒಪ್ಪಂದದ ಒಂದು ಕಾರ್ಯವನ್ನು ಕಾರ್ಯಗತಗೊಳ್ಳುವುದು ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ನೊಂದಿಗೆ. ದೂರಗಾಮಿ ಮತ್ತು ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಯನ್ನು ಇಸ್ರೇಲ್ನ IAI ಹಾಗೂ ಭಾರತೀಯ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆಗಳು ಅಂದರೆ DRDO ಈ ಜಂಟಿಯಾಗಿ ಈ ಒಂದು ದೂರಗಾಮಿ ಮತ್ತು ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಯನ್ನು ಅಭಿವೃದ್ಧಿಪಡಿಸಲಿದ್ದಾವಂತೆ. ಮತ್ತು ಮುಂದುವರಿದ ರೇಡಿಯೋ ಆವರ್ತನದೊಂದಿಗೆ ಆಧುನಿಕ ರಡಾರ್, ಕಮಾಂಡ್ ಮತ್ತು ನಿಯಂತ್ರಣ ವ್ಯವಸ್ಥೆ, ಉಡಾವಣೆ ಮತ್ತು ಕ್ಷಿಪಣಿ ವ್ಯವಸ್ಥೆ ಇವು ಆಲ್ರೆಡಿ ಒಳಗೊಂಡಿವೆ. ಆದರೆ ಇವು ಭಾರತೀಯ ವಾಯುಪಡೆ ಮತ್ತು ನೌಕಾಪಡೆಯಲ್ಲಿ ಮಾತ್ರ ಉಪಯೋಗಿಸಲಾಗ್ತದೆ. ಈ ಒಂದು ವ್ಯವಸ್ಥೆ ಮುಂದೆ ಭಾರತ ಸೇನೆಗೂ ನಿಯೋಜಿಸಲಾಗ್ತದೆ. ಹಾಗಾಗಿ ಇಸ್ರೇಲ್ ಜೊತೆ ಒಪ್ಪಂದವನ್ನು ಮಾಡಿಕೊಳ್ಳಲಾಗಿದೆ.
ಉತ್ತರಗಳನ್ನು ನೋಡೋಣ. ಮೊದಲನೇ ಪ್ರಶ್ನೆ, ಪರಮಾಣು ಪೂರೈಕೆದಾರರ ಅಂದರೆ NSGಯಲ್ಲಿ ಪ್ರಸ್ತುತ ಎಷ್ಟು ದೇಶಗಳು ಸದಸ್ಯತ್ವ ಪಡೆದಿವೆ? ಟೋಟಲಾಗಿ 48 ದೇಶಗಳು ಸದಸ್ಯತ್ವವನ್ನು ಈ ಒಂದು NSGಯಿಂದ ಪಡೆದುಕೊಂಡಿದ್ದಾವೆ, NSGಯ ಸದಸ್ಯತ್ವವನ್ನು. ಇಂಡಿಯನ್ ಪ್ರೀಮಿಯರ್ ಲೀಗ್ನ 10ನೇ ಆವೃತ್ತಿಯ ವಿಜೇತ ತಂಡ ಯಾವುದು? ಮುಂಬೈ ಇಂಡಿಯನ್ಸ್. ಈ IPLನ 10ನೇ ಆವೃತ್ತಿಯ ಒಂದು ಏನು IPL league ಇತ್ತು, ಅದರಲ್ಲಿ ವಿಜೇತವಾಗಿರುವ ತಂಡ ಮುಂಬೈ ಇಂಡಿಯನ್ಸ್. ಯಾವ ರಾಷ್ಟ್ರದಲ್ಲಿ ಏಷ್ಯಾ ಯುವ ಅಥ್ಲೆಟಿಕ್ ಕೂಟ ನಡೆಯಲಿದೆ? ಥೈಲ್ಯಾಂಡ್ನಲ್ಲಿ ಈ ಒಂದು ಥೈಲ್ಯಾಂಡ್ ರಾಷ್ಟ್ರದಲ್ಲಿ ಏಷ್ಯಾ ಯುವ ಅಥ್ಲೆಟಿಕ್ ಕೂಟ ನಡೆಯಲಿದೆ. ಯಾವ ರಾಷ್ಟ್ರದವರು ಮೇ 18ರಂದು ವೈಶವಂಕ ದಿನವನ್ನಾಗಿ ಆಚರಿಸುವರು? ಉಕ್ರೇನ್. ಇವರು ಮೇ 18ರಂದು ವೈಶವಂಕ ದಿನವನ್ನಾಗಿ ಆಚರಿಸುವರು. ಯಾವ ರಾಷ್ಟ್ರದ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಹಸನ್ ರೋಹಾನಿ ಪುನರ್ ಆಯ್ಕೆಯಾಗಿದ್ದಾರೆ? ಇರಾನ್ ರಾಷ್ಟ್ರದ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಹಸನ್ ರೋಹಾನಿ ಇವರು ಪುನರಾಯ್ಕೆಯಾಗಿದ್ದಾರೆ. 4 ವರ್ಷದ ಒಂದು ಅವಧಿಗೆ ಪುನರಾಯ್ಕೆಯಾಗಿದ್ದಾರೆ. ಅಂತಾರಾಷ್ಟ್ರೀಯ ಮಾನವೀಯ ಪ್ರಶಸ್ತಿ ಯಾವ ಚಿತ್ರನಟಿಗೆ ಲಭಿಸಿದೆ? ಅಂತಾರಾಷ್ಟ್ರೀಯ ಮಾನವೀಯ ಪ್ರಶಸ್ತಿಯನ್ನ ಜಾಕ್ಲಿನ್ ಫರ್ನಾಂಡಿಸ್ ಅವರಿಗೆ ಲಭಿಸಿದೆ. ನವೀಕೃತ ಯುದ್ಧ ವಿಮಾನವಾಹಕ ನೌಕೆ ಅಡ್ಮಿರಲ್ ಘೋರ್ಷ್ಕೋವ್ ಖರೀದಿಗೆ ಭಾರತ್ ಯಾವ ರಾಷ್ಟ್ರದೊಂದಿಗೆ ಒಪ್ಪಂದ ಮಾಡಿಕೊಂಡಿದೆ? ರಷ್ಯಾ ಜೊತೆಗೆ ಒಪ್ಪಂದವನ್ನು ಮಾಡಿಕೊಂಡಿದೆ. 5 ದಿನಗಳಲ್ಲಿ 2 ಬಾರಿ ಮೌಂಟ್ ಎವರೆಸ್ಟ್ ಶಿಖರ ಏರಿದ ಮಹಿಳೆ ಅಂಶು ಜಪ್ಸೇಫ ಎಂಬುವರು ಭಾರತದ ಯಾವ ರಾಜ್ಯದವರು? ಇವರು ಅರುಣಾಚಲ್ ಪ್ರದೇಶದವರು. ಈಗ ತಾನೇ ಡಿಸ್ಕಸ್ ಮಾಡಿದೆ. 38ನೇ ಫೆಡರೇಷನ್ ಕಪ್ ಟೂರ್ನಿಯು ಯಾವ ರಾಜ್ಯದಲ್ಲಿ ನಡೆಯಿತು? ಇದು ಒಡಿಶಾದಲ್ಲಿ ನಡೆಯಿತು. ಇತ್ತೀಚೆಗೆ ವಿಶ್ವದ ಅತಿ ತೆಳುವಾದ ಹೊಲೋಗ್ರಾಮ್ ಅನ್ನು ಯಾವ ರಾಷ್ಟ್ರದ ವಿಶ್ವವಿದ್ಯಾಲಯದ ಸಂಶೋಧಕರು ಕಂಡುಹಿಡಿದವರು? ಆಸ್ಟ್ರೇಲಿಯಾದ ವಿಶ್ವವಿದ್ಯಾಲಯದ ಸಂಶೋಧಕರು ಈ ಒಂದು ವಿಶ್ವದ ಅತಿ ತೆಳುವಾದ ಹೊಲೋಗ್ರಾಮ್ ಅನ್ನು ಕಂಡುಹಿಡಿದಿದ್ದಾರೆ.
Thank you, thank you so much. ಒಂದು ವೇಳೆ ವಿಡಿಯೋ ಲೈಕ್ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. PPT download ಮಾಡಬೇಕಾದ್ರೆ ನಾನು ಫ್ರಂಟ್ ಪೇಜಲ್ಲಿ ಲಿಂಕ್ಸನ್ನು ಅಲ್ಲಿ ಪ್ರೊವೈಡ್ ಮಾಡಿದ್ದೀನಿ. Facebook ಲಿಂಕು, Telegram ಲಿಂಕು ಮತ್ತು ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ನಾನು ಸಹಿತ ಲಿಂಕನ್ನು ಕೊಡಲಾಗ್ತಿದೆ. ಅಲ್ಲಿ ಸಹಿತ ನೀವು ಹೋಗಿ ಈ PPTಯನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು. Thank you, thank you so much.